ಹಾಯ್, ಹಲೋ, ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ತುಂಬ ಜನದ್ದು ಒಂದೇ ಕಂಪ್ಲೇಂಟ್, ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತ, ಕಟ್ಟಕ್ಕೆ ಬರಲ್ಲ ಅಥವಾ ಗಂಟು ಗಂಟಾಗುತ್ತೆ, ಈ ರೀತಿ ಕಂಪ್ಲೇಂಟ್ಸ್. ಹೇಳಬೇಕು ಅಂದರೆ ಬೇರೆ ಎಲ್ಲ ಅಡುಗೆ ತಿಂಡಿಗಳಿಗಿಂತ ಮುದ್ದೆ ಮಾಡೋದು ತುಂಬ ಸುಲಭ, ಹತ್ತು ನಿಮಿಷದಲ್ಲಿ ಆಗೋಗುತ್ತೆ. ಒಂದು ಈಸಿ ಪ್ರೊಸೀಜರ್ ನಿಮಗೆ ನಾನು ಹೇಳ್ಕೊಡ್ತೀನಿ. ಇಲ್ಲಿ ತೋರಿಸ್ತಾ ಇರೋ ಲೋಟದಲ್ಲಿ ನಾಲ್ಕು ಕಪ್ಪು ನೀರು, ಎರಡು ಸೌಟು ಹಿಟ್ಟು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಕೈ ಆಡಿಸ್ಬೇಕು. ಈ ರೀತಿ ಹಿಟ್ಟು ನೀರು ಎಲ್ಲ ಮಿಕ್ಸ್ ಆಗಿ ಒಂದು ಗಂಜಿ ಫಾರ್ಮಿಗೆ ಬರುತ್ತೆ. ನಾಲ್ಕು ಮುದ್ದೆ ಮಾಡಬೇಕು ಅಂದರೆ ನಾಲ್ಕು ಲೋಟ ನೀರು, ಮೂರು ಮುದ್ದೆ ಮಾಡಬೇಕು ಅಂದರೆ ಮೂರು ಲೋಟ ನೀರು, ಇದಿಷ್ಟು ತಗೊಳ್ಳಿ. ಸೌಟ್ ಫುಲ್ಲು ಹಿಟ್ಟು ತಗೊಂಡು ತಣ್ಣೀರಿಗೆನೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀನಿ. ಮಿಕ್ಸ್ ಮಾಡ್ತಾ ಒಂದು ಗಂಜಿ ಆಗುತ್ತೆ. ಅದು ಯಾವಾಗ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ಮತ್ತೆ ಸಿಮ್ಮಲ್ಲಿ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಕುದಿಬೇಕು. ಅದು ಚೆನ್ನಾಗಿ ಕುದಿಬೇಕು. ನಾನು ತೋರಿಸ್ತಾ ಇರೋದು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ. ನೀವು ಗೋಧಿ ಮುದ್ದೆ ಮಾಡ್ಬೋದು, ಜೋಳದ ಮುದ್ದೆ ಮಾಡ್ಬೋದು, ಎಲ್ಲನೂ ಸೇಮ್ ಪ್ರೊಸೀಜರೇ. ನಾಲ್ಕು ಲೋಟ ನೀರು, ಎರಡು ಫುಲ್ ಸೌಟು ಹಿಟ್ಟು, ಇದಿಷ್ಟು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ನಿಧಾನಕ್ಕೆ ತಿರುಗಿಸ್ತಾ ಅದು ಗಂಜಿ ಫಾರ್ಮ್ ಆದಮೇಲೆ ಕಾಲು ಗಂಟೆ ಸಿಮ್ಮಲ್ಲಿಟ್ಟು ಕುದಿಯಕ್ಕೆ ಬಿಡಬೇಕು. ಹಿಟ್ಟು ಮತ್ತು ನೀರು ಕರೆಕ್ಟ್ ಪ್ರಪೋರ್ಷನಲ್ಲಿದ್ದರೆ ಯಾವುದೇ ರೀತಿ ಯಾವುದೇ ರೀತಿ ಗಂಟುಗಳಾಗಲ್ಲ. ಈಗ ಕುದೀತಿರ್ಬೇಕಾದ್ರೆ ಸ್ವಲ್ಪ ಚಿಟಿಕೆ ಉಪ್ಪು ಆ್ಯಡ್ ಮಾಡ್ತೀನಿ. ಉಪ್ಪು ಹಾಕ್ಕೊಂಡು ನಂತರ ಈ ಥರ ದೊಡ್ಡ ದೊಡ್ಡ ಗುಳ್ಳೆಗಳು ಬರ್ತಾ ಅದು ಕುದೀತಾ ಇರುತ್ತೆ. ಒಂದು ಕಾಲು ಗಂಟೆ ಆದಮೇಲೆ ಮೇಲೆ ಹಿಟ್ಟು ಹಾಕ್ಕೊಂಡು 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 ಚೆನ್ನಾಗಿ ಕಲಿಸ್ಕೋಬೇಕು. ತಿರ್ವಕ್ಕೆ ಕೋಲೇ ಬೇಕು ಅಂತ ಏನೂ ಇಲ್ಲ, ನೀವು ಸೌಟಲ್ಲೇ ಒಂದು ಗಂಟಿಲ್ದೇ ಇರೋ ಥರ ಸಾಫ್ಟ್ ಮುದ್ದೆನ ಮಾಡ್ಕೋಬೋದು. ಈ ರೀತಿ ಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ನೀವು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಾದರೂ ಮಾಡ್ಕೋಬೋದು, ಇಲ್ಲ ಕೆಳಗಿಳಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟಾಕಿ ಒಂದು ಸೌಟ್ ಹಿಟ್ಟಾಕಿ ಮತ್ತೆ ಕಲಿಸ್ಕೊಳ್ಳಿ, ಮತ್ತೆ ಒಂದು ಸೌಟ್ ಹಿಟ್ಟಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಗಂಟು ಗಂಟು ಯಾವುದೂ ಆಗಲ್ಲ. ಚೆನ್ನಾಗಿ ಕಲಿಸ್ಕೊಂಡು ಆದ ನಂತರ ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗುತ್ತೆ ಎಷ್ಟು ಗಟ್ಟಿ ಬೇಕು ನಿಮಗೆ, ಹದ ಯಾವ ರೀತಿ ಬೇಕು ಮುದ್ದೆದು ಅಂತ. ಹಿಟ್ಟು ಸಾಕು ಅಂತ ಅನ್ಸಿದ್ಮೇಲೆ ಕ್ಲೋಸ್ ಮಾಡಿಟ್ಟು ಚೆನ್ನಾಗಿ ಒಂದ್ಸತಿ ನಾದ್ಕೊಳ್ಳಿ. ಅಷ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಕ್ಕೆ ಬಿಡಿ. ಬೆಂದಾದ ನಂತರ ನೀವು ಒಂದು ಸ್ವಲ್ಪ ಕೈ ಹಸಿ ಮಾಡಿಕೊಂಡು ಮುದ್ದೆನ ಮುಟ್ಟಿದ್ರೆ ಅದು ಕೈಗಂಟಲ್ಲ. ಸಾಫ್ಟ್ ಸಾಫ್ಟ್ ಆದಂಥ ಗಂಟಿಲ್ಲದೆ ಇರೋ ರಾಗಿ ಮುದ್ದೆ ಸವಿಯಲು ಸಿದ್ಧ.
ಈಗ ಒಂದು ಒಂದು ಸೌಟ್ ತಕ್ಕೊಂಡು ಕೈ ಹಸಿ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ರೌಂಡಾಗಿ ಮುದ್ದೆ ಕಟ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್. ಕೈ ಒದ್ದೆ ಮಾಡಿಕೊಂಡು ಸ್ವಲ್ಪ ನೀರಿಗೆ ಕೈ ಟಚ್ ಮಾಡಿ ರೌಂಡ್ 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 ಮಾಡಿ ಇಟ್ಕೊಂಡ್ರೆ ಮುದ್ದೆ ರೆಡಿ. ನೋಡಿದ್ರಲ್ಲ ಎಷ್ಟು ಹೆಲ್ತಿ ರೆಸಿಪಿನ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ನನ್ನ ಚಾನಲಲ್ಲಿ ಇನ್ನಷ್ಟು ಕುಕ್ಕಿಂಗ್ ವಿಡಿಯೋಸ್ ಇದೆ, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. Until then stay tuned, lots of love, like, share and subscribe. ನಾವಂತೂ ಬಿಸಿ ಬಿಸಿ ಮುದ್ದೆ ತುಪ್ಪ ಹಾಕ್ಕೊಂಡು ಸಾಂಬಾರ್ ಜೊತೆ ಬಿಸಿಯಾಗಿದ್ದಾಗಲೇ ತಿಂದ್ಬಿಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುದ್ದೆಗೆ ಮ್ಯಾಚ್ ಆಗೋ ಅಂಥ ಮೊಳಕೆ ಹುರುಳಿ ಕಾಳು ಮಸಾಲೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
Bye.
ಬಾಯ್.
Bye. Bye.
Tata, bye.